ಆಕಾಶವಾಣಿ ಭದ್ರಾವತಿ. ಸ್ವಚ್ಛತೆಯೆಡೆಗೆ ನಮ್ಮ ನಡೆ, ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆ ಹೊಳಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಸ್ವಚ್ಛ ಭಾರತ್ ಮಿಷನ್ ವಿಶೇಷ ಆಂದೋಲನ ನಡೀತಾನೇ ಇದೆ. ಏನು ಈ ಸ್ವಚ್ಛ ಭಾರತ ಮಿಷನ್ ಅಂದರೆ, ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಗಳು ಸ್ವಚ್ಛವಾಗಿರಬೇಕು ಮತ್ತು ಪ್ರತಿ ಮನೆಯಲ್ಲಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನುವ ಕಾರ್ಯಕ್ರಮ. ಈ ಸ್ವಚ್ಛ ಭಾರತ ಮಿಷನ್ನಲ್ಲಿ ವಿವಿಧ ಘಟಕಗಳಿರುತ್ತವೆ. ಆದರೆ ಸ್ವಚ್ಛ ಭಾರತ ಮಿಷನ್ ಮುಖ್ಯ ಕಾರ್ಯಕ್ರಮವೇನೆಂದರೆ ಜನರಿಗೆ ಸ್ವಚ್ಛತೆಯ ಅರಿವನ್ನು ಮೂಡಿಸುವುದಾಗಿದೆ. ಈ ನಿಟ್ಟಿನಲ್ಲಿ ಇಂದು ಹೊಳಲೂರು ಗ್ರಾಮ ಪಂಚಾಯಿತಿ ಈ ಕುರಿತು ಹೇಳುವುದಾದರೆ, ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಕಾರ್ಯಕ್ರಮ ಘೋಷಣೆಯಾದ ನಂತರ ಪ್ರಮುಖವಾಗಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ, ಶಾಲೆ, ಆಟದ ಮೈದಾನ, ಸಿಸಿಟಿವಿ ಅಳವಡಿಕೆ, ಚರಂಡಿ, ಶಾಲೆ ಕಾಲೇಜು ಅಂಗನವಾಡಿಗಳಿಗೆ ಪೇಂಟಿಂಗ್, ಎಲ್ಲ ಸರ್ಕಾರಿ ಕಟ್ಟಡಗಳಿಗೆ ಹೊಸ ರೂಪವನ್ನು ನೀಡಲಾಯಿತು. ರಾಜ್ಯ ರಾಷ್ಟ್ರಮಟ್ಟದ ಅಧಿಕಾರಿಗಳು ಈ ಗ್ರಾಮವನ್ನು ಭೇಟಿ ನೀಡಿ ಪರಿಶೀಲಿಸಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಯ ಬಗ್ಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಂದಿನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀಮತಿ ಎಂಎಲ್ ವೈಶಾಲಿಯವರ ಕಾರ್ಯವೈಖರಿ ಇಂದಿಗೂ ನೆನಪಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ಇಂದು ಶಿವಮೊಗ್ಗ ಜಿಲ್ಲೆಯ ಹೊಳಲೂರು ಗ್ರಾಮ ಪಂಚಾಯಿತಿಯ ಕೆಲವು ಮಾಹಿತಿಗಳನ್ನು ಕೇಳೋಣ. ಇಲ್ಲಿನ ಅಭಿವೃದ್ಧಿ ಅಧಿಕಾರಿಯವರು, ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕೃಷಿ ಸಖಿ, ಪಶು ಸಖಿ ಇವರು ಸ್ವಚ್ಛ ಭಾರತ ಆಂದೋಲನ ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ನಾವು ಈಗ ಕೇಳೋಣ. ಕೇಳಿದ್ರೆ ನಾವು ಇಂದು ಶಿವಮೊಗ್ಗ ಜಿಲ್ಲೆ ಹೊಳಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಇಲ್ಲಿ ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಸವಿತಾ ಎಸ್ ಅವರು ಇದ್ದಾರೆ. ಇವರು ತಮ್ಮ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತಾವು ಬಂದ ನಂತರವಾಗಿ ಇಲ್ಲಿ ಯಾವ ರೀತಿಯಾದ ಒಂದು ಸ್ವಚ್ಛತಾ ಘಟಕಗಳನ್ನು ಯಾವ ರೀತಿ ಸ್ಥಾಪನೆ ಮಾಡಲಾಯಿತು, ಅದನ್ನು ಘನತ್ಯಾಜ್ಯ ವಸ್ತುಗಳನ್ನು ಯಾವ ರೀತಿ ನಿರ್ವಹಿಸಲಾಯಿತು, ಇವರ ಒಂದು ಕಾರ್ಯನಿರ್ವಹಣೆ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್, ನಮಸ್ಕಾರ.
ನಮಸ್ಕಾರ ಸರ್. ನಾವು ಗೆದ್ದು ಬಂದಮೇಲೆ ಹೊಳಲೂರಲ್ಲಿ ಸ್ವಚ್ಛತೆಯನ್ನು ಜಾಸ್ತಿ ಮಾಡಿದ್ವಿ. ಪ್ರಧಾನಮಂತ್ರಿ ಬರ್ತಾರೆ ಅಂದಾಗ ಇನ್ನೂ ಜಾಸ್ತಿ ಕೆಲಸ ಮಾಡಿ ಸ್ವಚ್ಛತೆ ಅಂದರೆ ಘಟಕದಲ್ಲಿ ಇಡೀ ಹೊಳಲೂರಲ್ಲಿ ಮನೆ ಮನೆಗೂ ಕಸವನ್ನು ಘಟಕಕ್ಕೆ ಸ್ವಚ್ಛತೆ ಮಾಡಿ ಆ ಕಸವನ್ನು ನಾವು ಸೆಲೆಕ್ಟ್ ಮಾಡಿ ನಾವು ಅದು ಘಟಕಕ್ಕೆ ಕೊಟ್ಟು ಅಲ್ಲಿ ನಾವು ಒಂದು ಮೂರು ಜನ ಕೆಲಸಕ್ಕಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ತಾ ಇದೀವಿ. ಬೇರೆ ಬೇರೆ ಎಲ್ಲ ಪ್ರತಿಯೊಂದು ವಸ್ತು ಏನೇನು ನಮಗೆ ಬರುತ್ತೆ ಅದು ಬೇರೆ ಬೇರೆ ಡಿವೈಡ್ ಮಾಡಿಸಿ ಇದು ಮಾಡ್ತಾಯಿದ್ವಿ. ಆಮೇಲೆ ನಾವು ಗೆದ್ದು ಬಂದಮೇಲೆ ಇಡೀ ಹೊಳಲೂರಲ್ಲಿ ಯಾವಾಗೂ ಆಗಿಲ್ಲ ಕೆಲಸ, ಅಷ್ಟು ಕೆಲಸ ಮಾಡಿದ್ವಿ. ಯಾಕೆ ಅಂದರೆ ಪ್ರಧಾನಮಂತ್ರಿ ಬರ್ತಾರೆ ಅಂದಾಗ ಹೆಚ್ಚಿಗೆ ಕೆಲಸ ಹೊಳಲೂರಲ್ಲಿ ನಾವು ಗೆದ್ದ ಮೇಲೆ ಆಗಿರೋದು. ಆಮೇಲೆ ಪ್ರತಿಯೊಂದು ಕೆಲಸ ಎಲ್ಲರೂ ಮೆಂಬರ್ಗಳು ಒಗ್ಗಟ್ಟಾಗಿ ಮಾಡ್ತಾಯಿದ್ವಿ. ಅದಕ್ಕೆ ನಮ್ಮ ಪಿ ಡಿ ಒ ಆಗಲಿ, ಸೆಕ್ರೆಟ್ರಿ ಮೇಡಮ್ ಆಗಲಿ ಎಲ್ಲರೂ ಸಪೋರ್ಟ್ ಮಾಡ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ.
ಈ ಒಂದು ಸ್ವಚ್ಛ ಭಾರತ ಯೋಜನೆ ಇದು ಒಂದು ಅನುಷ್ಠಾನಕ್ಕೆ ತಮ್ಮ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನರ ಒಂದು ಒಂದು ಸಹಭಾಗಿತ್ವ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಜನ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಸರ್ ಎಲ್ಲರೂ. ಯಾಕೆಂದರೆ ಹೊಳಲೂರು ಈಗ ನಮ್ಮಿಂದನೇ ಎಲ್ಲ ಊರು ಚೆನ್ನಾಗಾಗ್ತಿದೆ ಅಂದಾಗ ಅವ್ರದ್ದು ಸಪೋರ್ಟ್ ಇದೆ, ನಾವು ಸೇರಿ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ ಸರ್.
ಬಟ್ ಪ್ರಾರಂಭದಲ್ಲಿ ಈ ಸಪೋರ್ಟ್ ಸಿಕ್ಕಿರಲ್ಲ ತಮಗೆ. ಪ್ರಾರಂಭದ ದಿನದಲ್ಲಿ ಈ ಒಂದು ಸ್ವಚ್ಛ ಭಾರತ ಅಂದಾಗ ಜನರು ಕಸ ಕೊಡೋಕ್ಕೆ ನಿಮ್ಮ ಜೊತೆ ಕೈ ಜೋಡ್ಸೋಕ್ಕೆಲ್ಲ ಹಿಂಜರಿದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ತಾವು ಯಾವ ರೀತಿಯಾಗಿ ಮನವೊಲಿಸಿ ಈ ಒಂದು ಕಾರ್ಯಕ್ಕೆ ತಾವು ಜನರನ್ನ ತಗೊಳ್ರಿ ಅಂತ?
ಅವಾಗ ಸ್ಟಾರ್ಟಿಂಗು ಬೇ ಏನು ಹೇಳ್ತಾಯಿದ್ರು ಅಂದರೆ, ಏ ನಾವು ಕೊಡಲ್ಲ, ನಾವೇ ಹಿತ್ತಲ ತಿಪ್ಪೆ ಐತಿ ಹಾಕ್ಕಂತೀವಿ ಅಂತಿದ್ರು. ಇವಾಗ ಏನಾಗಿದೆ ಅಂದರೆ ಎಲ್ಲ ಹಿತ್ಲ ಕಡೆ ನಾಯಿ ಎಲ್ಲ ಎಳೆದು ಚಪಾಟಿ ಮಾಡೋದ್ರಿಂದ ಇವಾಗ ಏನಂತಾರೆ, ಎಲ್ಲರೂ ಕಸ ನಾವು ಕೊಟ್ಟರೆ ನಮಗೂ ಮನೆ ಹತ್ರ ಕ್ಲೀನ್ ಇರುತ್ತೆ, ಆಮೇಲೆ ಒಂದು ಕಾಯಿಲೆ ಅದು ಬರುತ್ತೆ ಅಲ್ಲೇದಲ್ಲೇ ಹಾಕಿದಾಗ ಅದೆಲ್ಲ ಕ್ಲೀನ್ ಇರುತ್ತೆ ಅಂತಂದು ಈಗ ಎಲ್ಲರೂ ಅರ್ಥ ಮಾಡ್ಕೊಂಡು ಎಲ್ಲ ಕಸವನ್ನು ಎಲ್ಲರೂ ಕೊಡ್ತಾಯಿದ್ದಾರೆ ಸರ್.
ಈ ಒಂದು ಸ್ವಚ್ಛ ಭಾರತದಲ್ಲಿ ಅಂದ್ರೆ ಘನತ್ಯಾಜ್ಯ ಬಹಳ ಮುಖ್ಯವಾಗುತ್ತೆ. ಈ ತ್ಯಾಜ್ಯಗಳ ನಿರ್ವಹಣೆ ತಾವು ಯಾವ ರೀತಿ ಮಾಡ್ತಾ ಇದ್ದೀರಾ?
ನಮ್ಮ ಗ್ರಾಮ ಪಂಚಾಯತಿಯಿಂದ ಒಂದು ಕಿಲೋಮೀಟ್ರ್ ದೂರ ಇದೆ ಕಸ ಇಳುವರಿ ಘಟಕ. ಅಲ್ಲೇನಾಗಿದೆ ಅಂದರೆ ಪ್ರತಿಯೊಂದು ಕಬ್ಬಣ ಬಂದರೆ ಅದೇ ಬೇರೆ ಮಾಡಿದ್ವಿ, ಬಾಟ್ಲಿ, ಆಮೇಲೆ ಇವು ಎಂಥದ್ದು ಅಂದರೆ ಪ್ಲಾಸ್ಟಿಕ್ಕು, ಹಾಲಿಂದು, ಎಣ್ಣೆ ಪ್ಯಾಕೆಟು ಎಲ್ಲ ಡಿವೈಡ್ ಮಾಡಿ ಆಮೇಲೆ ಅದಕ್ಕೆ ತೂಕ ತೂಕ ಮಾಡ್ಕೊತಿದ್ವಿ. ದಿನಕ್ಕೆ ಎಷ್ಟು ಬರುತ್ತೆ ಕಸ ಅಂತ ಎಲ್ಲ ತೂಕ ಮಾಡಿ ಒಣ ಕಸ ಬೇರೆ, ಹಸಿ ಕಸ, ಹಸಿ ಕಸಕ್ಕೆ ಒಂದು ತೊಟ್ಟಿ ಮಾಡಿದ್ವಿ ನಾವು ಎರಡು. ಅದು ಹಸಿ ಕಸ ಎಲ್ಲ ತೊಟ್ಟಿಗಾಗಿ ಅದೆಲ್ಲ ಗೊಬ್ಬರ ಮಾಡ್ತಾಯಿದ್ದೀವಿ. ಆ ಥರ ಡಿವೈಡ್ ಮಾಡಿ ಮಾಡ್ತಾಯಿದ್ದೀವಿ ಸರ್.
ಜನರು ತಮಗೆ ಯಾವ ರೀತಿಯಾದ ಕಸಗಳನ್ನು ಕೊಡ್ತಾರೆ ಅಂತ ಹೇಳ್ತೀರಿ?
ಸರ್, ಫಸ್ಟು ಕೊಡ್ಬೇಕಾದ್ರೆ ಎರಡು ಮಿಕ್ಸ್ ಕೊಡ್ತಾಯಿದ್ರು, ಗೊತ್ತಿರಲಿಲ್ಲ. ಇವಾಗ ಎರಡು ಡಿವೈಡ್ ಮಾಡಿಕೊಡ್ತಿದ್ದಾರೆ ಸರ್. ಈಗ ಆಟೋ ಹೋಗ್ತಿದ್ದಂಗೆ ಎರಡು ಬಕೆಟಲ್ಲಿ ತಂದು ಕೊಡ್ತಿದ್ದಾರೆ, ಒಣದು ಬೇರೆ ಹಸಿದು ಬೇರೆ ಕೊಡ್ತಿದ್ದಾರೆ ಸರ್.
ಈ ಒಂದು ಸ್ವಚ್ಛ ಭಾರತ ಇದರಲ್ಲಿ ಒಂದು ಕಸವನ್ನು ಕಲೆಕ್ಟ್ ಮಾಡೋಕ್ಕೆ ಜನ ಹೋಗ್ತಾರೆ, ಅವ್ರ ಜೊತೆಗೆ ಜನರ ಒಂದು ಒಡನಾಟ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತೀರ?
ಸರ್, ಸ್ಟಾರ್ಟಿಂಗು ಗೊತ್ತಿರ್ತಿರ್ಲಿಲ್ಲ, ಇವಾಗ ಎಲ್ಲರಿಗೂ ಗೊತ್ತಾಗಿದೆಯಲ್ಲ, ಇಬ್ರಿಗೂ ಹೊಂದಾಣಿಕೆ ಚೆನ್ನಾಗಿದೆ ಸರ್. ಅದು ಗಾಡಿ ಬರ್ತಿದ್ದಂಗೆ ಅವ್ರು ತಗೊಂಡು ಬಂದು ಕರೆಕ್ಟಾಗಿ ಕೊಡ್ತಾಯಿದ್ದಾರೆ ಸರ್.
ತಾವೊಬ್ಬ ಅಧ್ಯಕ್ಷರಾಗಿ ತಮ್ಮ ಜೊತೆಗೆ ವಿವಿಧ ಸದಸ್ಯರಿರ್ತಾರೆ, ಚುನಾಯಿತ ಪ್ರತಿನಿಧಿಗಳಿರ್ತಾರೆ, ಅವರ ಒಂದು ಸಪೋರ್ಟ್ ತಮಗೆ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಸರ್, ಎಲ್ಲರೂ ಸಪೋರ್ಟ್ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅವರಾದಾಗ ನಾವು ಅದೇ ಥರ ಇದ್ವಿ, ಇವಾಗ ನಾವು ಆದಾಗ ಅವರು ಅದೇ ಥರ ಕೊಡ್ತಿದ್ದಾರೆ. ಯಾವ ರೀತಿ ಅಂದರೆ ಸರ್, ಈಗ ನಾವು ಏನೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾರೆ ಹ್ಞೂ ಈ ಕೆಲಸ ಮಾಡೋಕ್ಕೆ ಮಾಡಿರಿ, ನಾವು ಅದೀವಿ ಜೊತೆಗೆ ಅಂತ ಹೇಳಿ ಎಲ್ಲರೂ ಕೈಗೂ ಜೋಡಿಸಿ ಮಾಡ್ತಿದ್ದಾರೆ ಸರ್.
ಜೊತೆಗೆ ಪಿ ಡಿ ಒ ಕೆಲಸ ತುಂಬ ಹೆಚ್ಚಿರುತ್ತೆ, ಅಂದರೆ ಅಭಿವೃದ್ಧಿ ಅಧಿಕಾರಿದು, ಅವರು ತಮಗೆ ಯಾವ ರೀತಿಯಾದ ಒಂದು ಸಹಾಯ ಸಹಕಾರ ಕೊಡ್ತಾರೆ ಅಂತ ಹೇಳ್ತೀರಿ?
ಸರ್, ಅವರು ಜಾಸ್ತಿ ಸಪೋರ್ಟ್ ಮಾಡ್ತಿದ್ದಾರೆ ಸರ್. ಯಾಕೆಂದರೆ ನಮಗೆ ಗೊತ್ತಿಲ್ಲದ ಒಂದು ವಿಷಯಗಳು ಅವ್ರು ನಮಗೆ ಹೇಳ್ಕೊಡ್ತಾರೆ ಸರ್. ಈ ಥರ ಮಾಡಿದರೆ ನಿಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಗುತ್ತೆ, ಈ ಥರ ಹೋಗ್ಬೇಕು, ಎಲ್ಲೆಲ್ಲಿ ಏನೇನು ಕೆಲಸ ಮಾಡ್ಕೊಂಬಂದರೆ ನಮಗೆ ಉಪಯೋಗ ಆಗುತ್ತೆ ಗ್ರಾಮ ಪಂಚಾಯತಿಗೆ ಅನ್ನೋದು ಫಸ್ಟ್ ಅವ್ರು ನಮಗೆ ತಿಳಿಸ್ತಾರೆ ಸರ್.
ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಸ್ವಚ್ಛತಾಗಾರರಿದ್ದಾರೆ, ಅದನ್ನು ಅವರನ್ನು ಯಾವ ರೀತಿ ತಾವು ತಗೊಂಡ್ರಿ ಆ ಒಂದು ವಿಚಾರದ ಬಗ್ಗೆ?
ಸರ್, ಅದು ನಮ್ಮ ಒಕ್ಕೂಟ ಅಂತ ಇದೆ ಸಂಘ, ಅದರಿಂದ ನಾವು ಆಯ್ಕೆ ಮಾಡಿರೋದು ಸರ್. ಒಕ್ಕೂಟ ಥರ ಆಯ್ಕೆ ಮಾಡಿ ಅಲ್ಲಿಂದ ಟ್ರೈನಿಂಗ್ ಕಳಿಸಿದ್ರು. ಆಮೇಲೆ ಒಕ್ಕೂಟದಿಂದ ನಮಗೆ ಗ್ರಾಮ ಪಂಚಾಯತಿಗೆ ಅಂತ ಜಂಟಿ ಖಾತೆ ಥರ ಮಾಡಿದ್ದಾರೆ. ಆವಾಗ ನಾವು ಅವ್ರನ್ನ ಆಯ್ಕೆ ಮಾಡ್ಕೊಂಡು ಇದು ಮಾಡ್ತೀವಿ ಸರ್.
ಈ ಆಯ್ಕೆ ಪ್ರಕ್ರಿಯೆ ಜೊತೆಗೆ ಅವರಿಗೆ ಹಣಕಾಸಿನ ನಿರ್ವಹಣೆ ಅಂದರೆ ಮಂತ್ಲಿ ಸಂಬಳ ಕೊಡಬೇಕಾಗುತ್ತೆ. ಆ ಒಂದು ಹಣಕಾಸಿನ ಯಾವ ರೀತಿ ನಿರ್ವಹಿಸ್ತಾ ಇದ್ದಾರೆ, ಎಲ್ಲಿಂದ ಮೂಲ ಯಾವ ಥರ ಬರ್ತಾ ಇದೆ ಅಂತ?
ಅಂಗಡಿಗೆ ನೂರು ರೂಪಾಯಿ ಮಾಡಿದ್ವಿ, ಮನೆಗೆ ಮೂವತ್ತು ರೂಪಾಯಿ. ಅದು ಮನೆ ಕಂದಾಯ ಹಾಕ್ತೀವಲ್ಲ, ನೀರು ಕಂದಾಯ ಎಲ್ಲ ಅದ್ರ ಜೊತೆಗೆ ಸೇರಿಸಿ ತಗೊಂತೀವಿ ಸರ್. ಅಂಗಡಿದು ಅದೇ ಥರ, ಅಂಗಡಿದು ಕಂದಾಯ ಕಟ್ಸ್ಕೊಂಬೇಕಾರೆ ಅದು ಸೇರಿಸಿ ತಗೊಂತೀವಿ ಸರ್.
ಪ್ರಾರಂಭದ ದಿನಗಳಲ್ಲಿ ಇದನ್ನ ದುಡ್ಡು ಕೊಡಬೇಕು ಅಂದರೆ ಜನರು ಒಪ್ಪಲ್ಲ, ಯಾವ ರೀತಿ ಮನ ಹೊಲಿಸಿದ್ರಿ ತಾವು?
ಸರ್, ಫಸ್ಟಿಗೆ ಸ್ಟಾರ್ಟಿಂಗ್ ಎಲ್ಲರೂ ಅದೇ ಹೇಳ್ತಾ ಇದ್ವಿ, ನಾವು ಯಾಕೆ ಕಸ ಕೊಟ್ಟು ದುಡ್ಡು ಕೊಡಬೇಕು ಅಂತ. ಅವ್ರಿಗೆ ಏನು ಹೇಳಿದ್ವಿ ಅಂದರೆ, ನಿಮ್ಮ ಮನೆ ಹತ್ರನ ನೀಟಿರಬೇಕು ಅಂದರೆ ನೀವು ಕಸ ಕೊಟ್ಟರೆ ಮಾತ್ರ ಇದಾಗುತ್ತೆ ಅಂತ ಹೇಳಿದ್ವಿ. ಯಾಕೆಂದರೆ ಅವರೇ ತಗೊಂಡೋಗಿ ಎಸಿತಾಯಿದ್ರು ಮುಂಚೆ, ತಗೊಂಡೋಗಿ ಎಲ್ಲೋ ಒಂದು ಕಡೆ ಹಾಕ್ತಾಯಿದ್ರು. ಹಂಗೆ ಹಾಕೋ ಬದಲು ನೀವು ಅವರಿಗೆ ಕೊಟ್ಟರೆ ನಿಮಗೂ ಒಂದು ಟೈಮ್ ವೇಸ್ಟ್ ಆಗಲ್ಲ, ಆಮೇಲೆ ನಿಮಗೆ ಮನೆಯಾಗೆ ಇನ್ನೊಬ್ರಿಗೆ ಹೇಳೋಕ್ಕಿಂತ ಮನೆ ಬಾಗಿಲಿಗೆ ಬಂದಾಗ ಕೊಡೋದೇ ಒಳ್ಳೆಯದು ಅಂತ ಹೇಳಿದ್ವಿ ಸರ್.
ಒಟ್ಟಾರೆಯಾಗಿ ತಾವು ಅಧ್ಯಕ್ಷರಾಗಿ ತಮ್ಮ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂದರೆ ಹೊಳಲೂರು ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಕಡೆಯದಾಗಿ?
ಸರ್, ಹೊಳಲೂರಲ್ಲಿ ಅಂದರೆ ಸರ್ ನಾವು ಗೆದ್ದು ಮಾಡ್ತಾ ಇರೋ ಕೆಲಸಕ್ಕೆ ಖುಷಿ ಆಗ್ತದೆ. ಹೊಳಲೂರಲ್ಲೂ ಒಳ್ಳೊಳ್ಳೆ ಕೆಲಸ ಆಗಿದೆ, ಹಂಗಾಗಿ ಹೊಳಲೂರಿಂದ ನಮಗೆ ಹೆಮ್ಮೆ ಆಗುತ್ತೆ ಸರ್ ಅಧ್ಯಕ್ಷರಾದವರು.
ಒಳ್ಳೆಯದು ಮೇಡಮ್, ನಮಸ್ಕಾರ.
ನಮಸ್ಕಾರ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೀಳಾ, ಕಾರ್ಯದರ್ಶಿ. ಹೊಳಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಸ್ ಎಲ್ ಎಂ ಡಬ್ಲ್ಯೂ ಘಟಕದ ಸ್ವಚ್ಛ ನಿರ್ವಹಣೆ ತುಂಬ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ನಮ್ಮ ಪಂಚಾಯಿತಿಯ ಆಟೋ ಟಿಪ್ಪರ್ ವಾಹನದ ಮೂಲಕ ಪ್ರತಿನಿತ್ಯ ಹಸಿ ಕಸ ಮತ್ತು ಒಣ ಕಸವನ್ನು ಸಂಗ್ರಹಣೆ ಮಾಡಿ ಅದನ್ನು ಸ್ಯಾಗ್ರಿಗೇಷನ್ ಮಾಡಿ ಹರಾಜು ಮಾಡೋದ್ರ ಮೂಲಕ ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡ್ ಮಾಡ್ತಾ ಇದ್ದೀವಿ. ನಮ್ಮ ಆಡಳಿತ ಮಂಡಳಿ ಹಾಗೂ ಅಧಿಕಾರಿ ವರ್ಗದವರು ಸಮನ್ವಯತೆಯಿಂದ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಹಾಗೂ ಈ ಸಿಬ್ಬಂದಿಗಳಿಗೆ ಸಂಬಳ ಹಣಕಾಸಿನ ನಿರ್ವಹಣೆ ಅಂತ ಅಂದರೆ ಅವರಿಗೆ ಒಕ್ಕೂಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರುವಂಥ ಒಂದು ಒಕ್ಕೂಟದೊಂದಿಗೆ ಅಗ್ರಿಮೆಂಟ್ ಮಾಡಿಕೊಂಡು ಪಂಚಾಯಿತಿಯ ಸ್ವಂತ ಸಂಪನ್ಮೂಲದ ಮೂಲಕ ಹಣವನ್ನು ಅವರಿಗೆ ಸ್ಯಾಲ್ರಿಯನ್ನು ನೀಡಲಾಗ್ತಾ ಇದೆ.
ತಮ್ಮ ಜೊತೆಗೆ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ?
ನಮ್ಮ ಪಂಚಾಯಿತಿಯಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಉತ್ತಮ ರೀತಿಯಲ್ಲಿ ನಮಗೆ ಸಹಕಾರವನ್ನು ನೀಡಿಕೊಂಡು ತುಂಬ ಅಂಡರ್ಸ್ಟ್ಯಾಂಡಿಂಗಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೂ ಆಡಳಿತ ಮಂಡಳಿಯು ಸಹ ತುಂಬ ಒಳ್ಳೆಯ ಆಡಳಿತ ಮಂಡಳಿ ಇದ್ದು ಎಲ್ಲರೂ ಚುನಾಯಿತ ಪ್ರತಿನಿಧಿಗಳು ಉತ್ತಮ ಸಹಕಾರವನ್ನು ನೀಡ್ತಾ ಇದ್ದು ವ್ಯವಸ್ಥಿತವಾಗಿ ಎಸ್ ಎಲ್ ಎಂ ಡಬ್ಲ್ಯೂ ಘಟಕದ ಇದನ್ನು ಕಸದ ನಿರ್ವಹಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಧನ್ಯವಾದಗಳು.
ಕೆಳಗಡೆ ಹೊಳಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದ್ದೀವಿ. ಈಗ ಕೃಷಿ ಸಖಿಯಾದಂತಹ ಮಹಮ್ಮದ್ ಆಬಿ ಅವರಿದ್ದಾರೆ. ಅವರು ಒಬ್ಬ ಕೃಷಿ ಸಖಿಯಾಗಿ ಅವರ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸಗಳ ಬಗ್ಗೆ ನಾವು ಕೇಳೋಣ. ಹಾಗೂ ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ಕಸ ನಿರ್ವಹಣೆ ಆಗಿರ್ಬೋದು, ತ್ಯಾಜ್ಯಗಳ ನಿರ್ವಹಣೆ ಆಗಿರ್ಬೋದು, ಮತ್ತೆ ಸ್ವಚ್ಛತೆಯ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಹೊಳಲು ಗ್ರಾಮ ಪಂಚಾಯಿತಿಯಲ್ಲಿ ತುಂಬ ಚೆನ್ನಾಗಿ ಕೆಲಸ ನಡೀತಾ ಇದೆ. ಘಟಕಗಳಲ್ಲಿ ಚೆನ್ನಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಮತ್ತು ಸ್ವಚ್ಛತೆ ತುಂಬ ಚೆನ್ನಾಗಿದೆ. ಆಮೇಲೆ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಕೃಷಿ ಸಖಿಯಾಗಿ ಏನು ಕೆಲಸ ಮಾಡ್ತಿದ್ದೀನಿ ಅಂದರೆ, ರೈತ ಸಂಪರ್ಕ ಕೇಂದ್ರದಲ್ಲಿ ಇ ಕೆ ವೈ ಸಿ ಮಾಡಿಸ್ಕೊಡ್ತಾ ಇದ್ದೀನಿ ಜನಗಳಿಗೆ, ರೈತರಿಗೆ, ಮತ್ತು ಎಫ್ ಐ ಡಿ ಮಾಡಿಸ್ತಾ ಇದ್ದೀನಿ. ಮತ್ತು ಏನಾರ ಪೈಪು ಟಾರ್ಪಲ್ಗಳು ಏನಾರ ಇದ್ದರೆ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಆಮೇಲೆ ನಮ್ಮ ಒಕ್ಕೂಟದ ಇದರಲ್ಲಿ ನಮ್ಮ ಒಕ್ಕೂಟದಲ್ಲಿ ಏನಾರ ಕೆಲಸ ಇದ್ದರೆ ಮಾಡಿಕೊಡ್ತೀನಿ. ಎಸ್ ಎಚ್ ಜಿಗಳಿಗೆ B P R P survey, Lakhpati Didi ಏನಿದ್ರೂ ಕೆಲಸ ಮಾಡಿಕೊಡ್ತೀನಿ. ಸಂಘಗಳಿಗೆ ಲೋನ್ ಆಗಿ ಬೇಕಾದರೆ ಲೋನ್ ಮಾಡಿಕೊಡ್ತೀವಿ. ಈಗ ಉತ್ಪಾದಕ ಗುಂಪಿನ ಚಟುವಟಿಕೆ ಮಾಡಿಕೊಡ್ತಾ ಇದ್ದೀವಿ. ಹಿಟ್ಟಿನ ಗಿರಣಿ ಬಗ್ಗೆ, ಆಮೇಲೆ ಅಕ್ಕಿ ರೊಟ್ಟಿ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಈಗ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಕೃಷಿ ಸಖಿಯಾಗಿ.
ತಮಗೆ ಈ ಒಂದು ಗ್ರಾಮ ಪಂಚಾಯತಿಯಿಂದ ಯಾವ ರೀತಿಯ ಒಂದು ಸಹಕಾರ ಸಹಾಯ ಸಿಗ್ತಾ ಇದೆ ಅಂತ ಹೇಳ್ತೀರಿ?
ತುಂಬ ಚೆನ್ನಾಗಿ ಕೆಲಸ ಸಹಕಾರ ಸಿಗ್ತಾಯಿದೆ ಸರ್ ನಮಗೆ. ನಾವು ಬಡ ಕುಟುಂಬದವರಿಂದ ಬಂದಿರೋರು ನಾವು. ನಮಗೆ ಈ ಕೆಲಸ ಈಗ ಬಂದಮೇಲೆ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದೀವಿ. ಏನಂತ ಗೊತ್ತಿಲ್ಲ, ಮನೆ ಬಿಟ್ಟು ಹೊರಗಡೆ ಬಂದೇ ಇರಲಿಲ್ಲ ನಾವು. ಮನೆ ಒಂದೇ ಇದು ಗೊತ್ತಿತ್ತು. ಈಗ ಬಂದಮೇಲೆ ಜನ ಹೇಗೆ, ಗ್ರಾಮ ಪಂಚಾಯತಿ ಹೆಂಗೆ, ಗ್ರಾಮ ಪಂಚಾಯತಿ ಗ್ರಾಮ ಸಭೆ ಹೇಗೆ ನಡೀತಾ ಇದೆ, ಗ್ರಾಮ ಸಭೆಗಳಲ್ಲಿ ಏನು ಮಾತಾಡ್ತಾ ಇದ್ದಾರೆ, ಏನು ಉಪಯೋಗ ಸಿಗ್ತಾ ಇದೆ, ಅದೆಲ್ಲ ಜನಕ್ಕೂ ಹೇಳಬೇಕು ಅನಿಸುತ್ತೆ. ಅವರಿಗೆ ಬಂದು ಏನಾರ ಇದು ಸೌಲಭ್ಯ ಬಂದರೆ ಮಾಡಿಕೊಡ್ರಿ ಅಂತಲೂ ಹೇಳ್ತಿದ್ದೀವಿ ನಾವು. ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾ ಇದ್ದೀವಿ ಸರ್.
ತಾವು ಇಷ್ಟೆಲ್ಲ ಕಲ್ತ್ಕೊಂಡು ಜನರಿಗೆ ತಾವು ಏನು ಹೇಳ್ತಾ ಇದ್ದೀರಾ ಅಂತಂದರೆ, ನೀವು ಕೂಡ ಮನೇಲಿ ಇದ್ವಿ, ಏನು ಗೊತ್ತಿಲ್ಲ ಅಂತಂದ್ರೆ, ಈಗ ನೀವು ಹೊರಗಡೆ ಬಂದಿದ್ದೀರಾ, ಉಳಿದಂಥ ಹೆಣ್ಮಕ್ಳಿಗೆ ತಾವು ಏನು ಹೇಳ್ತೀರಾ?
ನಾನು ಹೇಳೋದು ಏನಾರ ಇದ್ದರೆ ಹೊರಗಡೆ ಬನ್ನಿ, ಕೆಲಸ ಮಾಡಿ. ನೀವು ಏನು ಮನೇಲಿ ಕುತ್ಕೊಂಡು ಸುಮ್ಮನೆ ವೇಸ್ಟ್ ಆಗಬೇಡ್ರಿ. ಏನಾರ ಓದಿದರೆ ಮುಂದೆ ಬನ್ನಿ, ಏನಿದ್ರು ಕೆಲಸ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಅವರು ತಮಗೆ ಯಾವ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅಂತ ತಾವು ಒಂದು ಹೇಳೋದು.
ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾರೆ, ಏನಿದ್ರು ರೆಸ್ಪಾನ್ಸ್ ಮಾಡಿಕೊಡ್ತಾರೆ. ನಮ್ಮ ಸ್ಯಾಲ್ರಿ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಚೆನ್ನಾಗಿ ಅನುಭವ ಏನಾರ ಇದ್ದರೆ ಹೇಳ್ತಾರೆ. ನಮಗೂ ಅವ್ರ ಗ್ರೂಪಿಗೆ ಆ್ಯಡ್ ಮಾಡಿದ್ದಾರೆ. ಏನಿದ್ರು ಕೆಲಸ ಮಾಡಿಕೊಡ್ತಾರೆ ಅವರು.
ಕೃಷಿ ಸಖಿಯಾಗಿ ತಾವು ಎಲ್ಲ ರೀತಿಯಾದ ಒಂದು ಕೆಲಸಗಳನ್ನ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, ಅದ್ರ ಜೊತೆಗೆ ಈ ಒಂದು ಸ್ವಚ್ಛತೆ ಅಂತ ಬಂದಾಗ ತಾವು ಯಾವ ರೀತಿ ಟ್ರೈನ್ ಮಾಡ್ತೀರಾ ಅವ್ರಿಗೆಲ್ಲ?
ನಾವು ಸ್ವಚ್ಛತೆ ಅಂದರೆ ಗಾಡಿ ಬರುತ್ತೆ, ಎಲ್ಲರಿಗೂ ಹೇಳ್ತೀವಿ ಗಾಡಿಗೆ ಗಾಡಿಗೆ ಒಣ ಕಸ ಹಸಿ ಕಸ ಬೇರೆ ಮಾಡಿ ಕೊಡಿರಿ ಅಂತ ಹೇಳ್ತೀವಿ. ಎಲ್ಲೂ ಹೊರಗಡೆ ಹಾಕಬೇಡ್ರಿ ಪ್ಲಾಸ್ಟಿಕ್ಗಳೆಲ್ಲ, ಗಾಡಿ ಬರುತ್ತೆ, ನಮ್ಮ ಘಟಕದ ಗಾಡಿ ಬರುತ್ತೆ, ಅದಕ್ಕೆ ಹಾಕಿರಿ ಅಂತ ಹೇಳ್ತೀವಿ ಸರ್.
ಒಟ್ಟಾರೆಯಾಗಿ ತಾವು ಹೊಳಲೂರು ಗ್ರಾಮ ಪಂಚಾಯಿತಿ ಬಗ್ಗೆ ಮಾತಾಡೋದಾದರೆ ತಾವೊಬ್ಬ ಕೃಷಿ ಸಖಿಯಾಗಿ ಏನು ಹೇಳ್ತೀರಾ ಕಡೆಯದಾಗಿ?
ಗ್ರಾಮ ಪಂಚಾಯತಿ ತುಂಬ ಒಳ್ಳೆಯದಿದೆ. ನಮ್ಮ ಗ್ರಾಮ ಪಂಚಾಯತಿ ಮೋದಿ ಬರ್ತಿದ್ದರಿಂದ ತುಂಬ ಒಳ್ಳೆಯದಾಗಿದೆ. ಎಲ್ಲ ಸ್ವಚ್ಛತೆ ತುಂಬ ಚೆನ್ನಾಗಿದೆ ನಮ್ಮ ಗ್ರಾಮ ಪಂಚಾಯತಿ, ಎಲ್ಲ ಚೆನ್ನಾಗಿದೆ ಸರ್. ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕು, ಮಾಡಬೇಕು ಸರ್, ಎಲ್ಲ ಆಗಬೇಕು.
ಒಳ್ಳೆಯದಮ್ಮ, ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಒಕ್ಕೂಟದ ಕಾರ್ಯದರ್ಶಿಯಾದಂತಹ ಗೀತಾ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆಯ ಬಗ್ಗೆ ಯಾವ ರೀತಿ ಒಂದು ಕೆಲಸಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಗೀತಾ ಅಂತೇಳಿ. ನಾವು ಒಕ್ಕೂಟದ ಕಾರ್ಯದರ್ಶಿ ಆಗಿದ್ದೀವಿ. ನಾವು ಸಹ ಒಕ್ಕೂಟ ನಡೆಸಿ ಸುಮಾರು ನಾಲ್ಕು ವರ್ಷ ಆಯಿತು.
ಇದುವರೆಗೆ ಹೊಳಲೂರಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಇದ್ದಿಲ್ಲ. ಈ ಸಂಘ ಸಂಘ ಅಂತ ಮಾಡ್ಕೊಂಡು ಒಕ್ಕೂಟ ಅಂತ ಮಾಡ್ಕೊಂಡ್ಮೇಲೆ ವಿಲೇವಾರಿ ಘಟಕ ಓಪನ್ ಆಗಿದೆ. ಅದಕ್ಕೆ ನಾವು ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಎಲ್ಲ ಸೇರಿ ಸಹಕಾರ ನೀಡಿ ಇದು ಮಾಡ್ತೀವಿ. ಪಂಚಾಯತಿಯವರು ಸಹ ತುಂಬಾ ಸಹಕಾರ ನೀಡುತ್ತಾರೆ. ಈಗ ಅಧ್ಯಕ್ಷರಾಗಿ ಬಂದಿರುವಂಥ ಸವಿತಾರವರು ತುಂಬಾ ನಮಗೆ ಲೇಡೀಸಾಗಿ ಬಂದಿರೋದು ನಮ್ಮ ಹೆಮ್ಮೆಯ ವಿಚಾರ. ಪ್ರತಿಯೊಂದು ಹೆಣ್ಮಕ್ಳಿಗೂ ಎಲ್ಲದನ್ನೂ ಸಹ ಏನು ಸಮಸ್ಯೆ ಇದ್ದರೂ ಸಹ ಖುದ್ದಾಗಿ ಅವರೇ ಇದು ಭೇಟಿ ನೀಡಿ ಸಮಸ್ಯೆನ ಬಗೆಹರಿಸ್ತಾರೆ. ಮತ್ತು ವಿಲೇವಾರಿ ಘಟಕ ಆದಮೇಲೆ ಎಲ್ಲ ಹೊಳಲೂರಲ್ಲಿ ತುಂಬಾ ಸ್ವಚ್ಛತೆ ಕಾರ್ಯಕ್ರಮಗಳು ಸಹ ನಡೀತಾ ಇದ್ದಾವೆ. ಹಸಿ ಕಸ ಒಣ ಕಸ ಅಂತೇಳಿ ಎಲ್ಲನೂ ಡಿವೈಡ್ ಮಾಡಿ ಭಾಗ ಮಾಡಿ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಎಲ್ರಿಗೂ ಸಹ ಕರೆಕ್ಟಾಗಿ ತಿಂಗಳ ಸ್ಯಾಲ್ರಿನೂ ಸಹ ಪಂಚಾಯತಿ ಮೂಲಕನೇ ಕೊಡ್ತಾ ಇದ್ದಾರೆ.
ತಾವು ಒಕ್ಕೂಟದ ಕಾರ್ಯದರ್ಶಿಯಾಗಿ ತಮ್ಮ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸಗಳೇನು ಮತ್ತು ಅದನ್ನು ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಾ ಅಂತ?
ಸರ್, ನಾವು ಎಲ್ಲ ಕಡೆಗೂ ಸಂಘಗಳಿಗೆಲ್ಲ ಭೇಟಿ ನೀಡ್ತೀವಿ. ಅಲ್ಲಿರುವಂಥ ಸಮಸ್ಯೆಗಳನ್ನು ಸಹ ಇದು ಮಾಡಿಕೊಂಡು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಮತ್ತು ಹೆಣ್ಮಕ್ಳು ಬಾಲ್ಯ ವಿವಾಹ ಏನಾರ ಸಮಸ್ಯೆಗಳಾಗ್ತಾ ಇದ್ವು ಅಂದರೆ ಅಲ್ಲಿಗೆ ಸಹ ಖುದ್ದಾಗಿ ಭೇಟಿ ನೀಡಿ ಇದು ಮಾಡ್ತೀವಿ ಸರ್.
ಈ ಸ್ವಚ್ಛತೆ ಈ ಒಂದು ವಿಚಾರದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನರ ಒಂದು ಸಹಭಾಗಿತ್ವ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಎಲ್ಲರೂ ಸಹ ಸಹಕಾರ ನೀಡ್ತಾರೆ. ಸ್ವಚ್ಛತೆ ಅಂದರೆ ಕಸದ ಇದು ಬಂದ ತಕ್ಷಣ ಕರೆಕ್ಟಾಗಿ ಟೈಮಿಗೆ ಹಾಕೋದು ಎಲ್ಲದೂ ಮಾಡ್ತಾರೆ. ಗಾಡಿನೂ ಸಹ ಪ್ರತಿ ಮೂರು ದಿವ್ಸಕ್ಕೊಂದ್ಸರಿ ಬರುತ್ತೆ ಊರಲ್ಲಿ. ಚೆನ್ನಾಗಿ ನಡೀತಾ ಇದೆ ಸರ್ ಎಲ್ಲ. ಡಬ್ಬ ಕೊಡೋದು ಮಾಡಿದ್ದಾರೆ ಪಂಚಾಯತಿ ಮೂಲಕನೇ. ಹಸಿ ಕಸ ಒಣ ಕಸ ಅಂತೇಳಿ ಎರಡು ಡಬ್ಬಗಳು ಮಾಡಿದ್ದಾರೆ. ಅದರಲ್ಲೇ ಹಾಕಿ ನೀಟಾಗಿ ಕಸನ ವಿಲೇವಾರಿ ಮಾಡ್ತಾರೆ ಸರ್.
ಹಣಕಾಸಿನ ನಿರ್ವಹಣೆ ಬಗ್ಗೆ ಹೇಳೋದಾದ್ರೆ ತಾವು ಯಾವ ಥರ ನಿರ್ವಹಿಸ್ತಾ ಇದ್ದಾರೆ?
ಹಣಕಾಸಿನ ನಿರ್ವಹಣೆ ಅಂದರೆ ಪಂಚಾಯತಿ ಮೂಲಕನೇ ಸ್ಯಾಲ್ರಿ ನೀಡ್ತಾ ಇದ್ದೀವಿ. ಆಮೇಲೆ ಒಕ್ಕೂಟದಲ್ಲಿ ನಾವೇ ಇದನ್ನು ವಹಿಸ್ಕೊಂಡಿರೋದು, ಅದನ್ನು ವಿಲೇವಾರಿ ಘಟಕನ ಒಕ್ಕೂಟದಿಂದನೇ ವಹಿಸ್ಕೊಂಡಿರೋದು. ಪಂಚಾಯತಿನೂ ಸಹ ಕೈ ಜೋಡಿಸಿದ್ದಾರೆ. ಪಿ ಡಿ ಒ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಸಹ ಒಳ್ಳೆಯ ಥರದಲ್ಲಿ ಸಹಕಾರ ನೀಡ್ತಾ ಇದ್ದಾರೆ ಸರ್. ಇದೇ ಥರ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ತಾವು ಕಾರ್ಯದರ್ಶಿಯಾಗಿ ತಮ್ಮ ಒಂದು ಗ್ರಾಮದ ಬಗ್ಗೆ ಕಡೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಕಾರ್ಯದರ್ಶಿ ಆಗಿರೋದು ತುಂಬ ಹೆಮ್ಮೆ ವಿಚಾರ. ಯಾಕಂದರೆ ಲೇಡೀಸ್ ಕಾರ್ಯದರ್ಶಿಯಾಗಿ ಏನೆಲ್ಲ ಸಾಧನೆ ಮಾಡ್ಬೋದು, ಇದಿಷ್ಟೇ ಅಲ್ಲದೆ ಮನೆ ಕೆಲಸದಲ್ಲಾದರೆ ಸಂಘದಲ್ಲೂ ಸಹ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ಇದು ಮಾಡ್ತೀವಿ. ಆಮೇಲೆ ಹಳ್ಳಿ ಅಂತ ಅಲ್ಲ, ಎಲ್ಲ ಕಡೆಯೂ ಹೆಣ್ಮಕ್ಳು ಮುಂದುವರಿಬೇಕು, ಸಂಘದಿಂದ ಬೇರೆ ಕಡೆಗೆಲ್ಲ ಇದು ಮಾಡ್ಕೊ ಸಹಕಾರ ಎಲ್ಲ ನೀಡಬೇಕು ಹೆಣ್ಮಕ್ಳಿಗೆ ಅಂತ ಹೇಳಿ ಮೋದಿ ಸರ್ ಬರ್ತಾರೆ ಅಂತೇಳಿ ನಮ್ಮೂರಿಗೆ ತುಂಬಾ ಕೆಲಸಗಳಾದವು. ಗಿಡ ನೆಡೋದಾಗಲಿ, ಪರಿಸರ ಸ್ವಚ್ಛತೆ ಮಾಡೋದಾಗಲಿ, ರೋಡು, ರಸ್ತೆ, ಚರಂಡಿ ಇವೆಲ್ಲ ತುಂಬಾ ಆಗಿದಾವೆ ಸರ್. ನಮ್ಮೂರಲ್ಲಿ ಪ್ರತಿಯೊಂದು ಸೌಕರ್ಯಗಳು ಇದೆ. ಶಾಲೆ, ಆಸ್ಪತ್ರೆ, ಪಶು ಆರೋಗ್ಯ ಕೇಂದ್ರ ಎಲ್ಲನೂ ಇದೆ. ತುಂಬ ಚೆನ್ನಾಗಿದೆ ಸರ್ ನಮ್ಮೂರು. ಹೇಳ್ಕೊಳಕ್ಕೆ ನಮಗೆಲ್ಲಾನು ಸೌಕರ್ಯ ಇದೆ ಅಂತ ಹೇಳಿ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ.
ಅಂದ್ರೆ ಇದು ಎರಡ್ ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ತಮ್ಮ ಒಂದು ಗ್ರಾಮ ಯಾವ ರೀತಿ ಇತ್ತು, ತದನಂತರದಲ್ಲಿ ಯಾವ ರೀತಿ ಆಗಿದೆ ಅಂತ ತಾವು ಹೇಳೋದು?
ಮುಂಚೆನೂ ಚೆನ್ನಾಗಿತ್ತು, ಈಗ ಮೋದಿ ಸರ್ ಬರ್ತಾರೆ ಅಂತ ಅಂದಮೇಲೆ ತುಂಬಾ ಇಂಪ್ರೂವ್ ಆಗಿದೆ ನಮ್ಮ ಹಳ್ಳಿ ಹೊಳಲೂರು. ಎಲ್ಲರಿಗೂ ಧನ್ಯವಾದ.
ಕೇಳುಗರೆ, ಹೊಳಲೂರು ಗ್ರಾಮ ಪಂಚಾಯಿತಿಯಲ್ಲಿ ಪಶುಸಖಿಯಾದಂತಹ ಅಸ್ಮಾ ಜಾನ್ ಅವರು ನಮ್ಮ ಜೊತೆ ಇದ್ದಾರೆ. ಅವರ ಒಂದು ಅನಿಸಿಕೆಗಳ ಬಗ್ಗೆ ಹೇಳೋದಾದ್ರೆ,
ಸರ್ ನಮಸ್ಕಾರ. ಹೊಳಲೂರು ಪಶುಸಖಿ. ನಾನು ಪಶುಸಖಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಒಂದೂವರೆ ವರ್ಷದಿಂದ. ಇಲ್ಲಿ ಗ್ರಾಮ ಪಂಚಾಯತಿ ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ ಸರ್. ಚೆನ್ನ ತುಂಬ ಚೆನ್ನಾಗೈತೆ, ಎಲ್ಲ ಸ್ವಚ್ಛತೆ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅಧ್ಯಕ್ಷರು ತುಂಬ ಚೆನ್ನಾಗಿದ್ದಾರೆ ಸರ್, ತುಂಬ ಫ್ರೆಂಡ್ಲಿ ಇದ್ದಾರೆ. ಅಂದರೆ ನಾನು ಪಶುಸಖಿ ಅಂದರೆ ನಾನು ನಮ್ಮ ಇಲ್ಲಿ ಪಶು ಆಸ್ಪತ್ರೆಯಲ್ಲಿ ಏನಾದರೂ ಮಾಹಿತಿ ಇದ್ದರೆ ಸಂಘಗಳಿಗೆ ಹೋಗಿ, ನಮ್ಮ ನಲವತ್ತೆರಡು ಸಂಘ ಐತೆ ನಮ್ಮ ಜಿ ಪಿಯಲ್ಲಿ, ಹೋಗಿ ಎಲ್ಲ ಮಾಹಿತಿ ಅವ್ರ ಸಂಘಗಳಿಗೆ ವಾರ್ಡ್ ಮಾಡಿದ್ದಾರೆ. ನಾಲ್ಕು ವಾರ್ಡಿಗೂ ಸಂಘಗಳಿಗೂ ಹೋಗಿ ನಾವು ಮಾಹಿತಿ ತಿಳಿಸ್ತೀವಿ ಸರ್. ಏನಾದರೂ ಬಂದರೆ ಇಲ್ಲಿ ಪ ಆಸ್ಪತ್ರೆಯಲ್ಲಿ ನಮಗೆ ಕೊಲ್ ಕೆಲಸ ಕೊಡ್ತಾರೆ ಅವರು, ಬರೆಯೋದು ಮತ್ತು ಇಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡ್ತೀವಿ ಆಸ್ಪತ್ರೆಯಾಗು. ಮತ್ತು ಅವರಿಂದ ಮಾಹಿತಿ ತೊಗೊಂಡು ಹೋಗಿ ಸಂಘಗಳಿಗೆ ಹೇಳ್ತೀವಿ ಸರ್ ನಾವು.
ಮಾಹಿತಿ ಅಂತ ಅಂದ್ರೆ ಯಾವ್ಯಾವ ಮಾಹಿತಿಗಳು ಬರುತ್ತೆ ಅಂತ?
ಹ್ಞೂ ಅಂದರೆ ಇದು ಬಂದು ಮೇವಿನ ಬೀಜ ಬರ್ ಬಂದಿದೆ ಅಂತ ಹೇಳಿದರೆ ನಾವು ಹೋಗಿ ಮಹಿಳೆಯರಿಗೆ ಹೇಳ್ತೀವಿ, ರೈತರ ಮಹಿಳೆಯರಿಗೆ, ಹಿಂಗೆ ಮೇವಿನ ಬೀಜ ಬಂದೈತಿ, ಏನೇನು ಪ್ರೂಫ್ ತೊಗೊಂಡು ಬರಬೇಕು, ಬಂದು ಆಸ್ಪತ್ರೆಗೆ ತೊಗೊಂಡು ಬಂದು ತೊಗೊಂಡು ಹೋಗ್ರಿ ಅಂತ ಹೇಳ್ತೀವಿ. ಮತ್ತು ಏನಾದರೂ ಇದು ವ್ಯಾಕ್ಸಿನ್ ಹಾಕಬೇಕಂದ್ರೆ, ಏನಾದರೂ ರೋಗ ಬಂತು, ಕಂದು ರೋಗ ಮತ್ತು ಈಗ ಚರ್ಮ ರೋಗ ಅಂತ ಏನಾದರೂ ಡಾಕ್ಟ್ರ್ ಹೇಳಿದರೆ ನಾವು ಹೋಗಿ ಸಂಘಗಳಿಗೆ ಮಾಹಿತಿ ತಿಳಿಸ್ತೀವಿ ಸರ್. ಹಿಂಗೆ ರೋಗ ಬರ್ತಾಯಿದೆ ಅಂತೆ, ಹಿಂಗೆ ಇದು ನೀವು ಟೆಸ್ಟ್ ಮಾಡಿಸ್ಕೊಳ್ರಿ, ಏನೇನು ಇದು ಆಗತ್ತೆ ಅದು ಅದೆಲ್ಲ ಹೇಳ್ತೀವಿ ಸರ್. ಡಾಕ್ಟ್ರ್ ಹೇಳ್ಕೊಡ್ತಾರಲ್ಲ, ಹಂಗೆ ಹೋಗಿ ಹೇಳಿ ಬರ್ತೀವಿ.
ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಂತಂದ್ರೆ ಪ್ರತಿಯೊಂದು ಮನೆಯಲ್ಲೂ ಈ ಹಸುಗಳು ಸಾಕೋದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ವಿಚಾರದಲ್ಲಿ ತಾವು ಪಶುಸಖಿಯಾಗಿ ಅವರಿಗೆ ಯಾವ ರೀತಿ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ ಅಂತ ಮನೆ ಮನೆಗಳಿಗೆ ಹೇಳ್ತಿರ್ತಾವೆ.
ಹಾಂ ಸರ್, ಹೇಳ್ತೀವಿ ನಾವು. ಕೊಟ್ಟಿಗೆ ನಿರ್ಮಾಣ ಮಾಡ್ತಾರಲ್ಲ, ಅದು ಎಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು, ಇದನ್ನು ಕೊಟ್ಟಿಗೆ ನಿರ್ಮಾಣಕ್ಕೆ ಗಾಳಿ ಬರೋಂಗೆ ಯಾವ ಕಡೆ ತಿರುಗಾಡಿಸ್ಬೇಕು, ಮತ್ತು ಬೀದಿಯಲ್ಲಿ ಇದ್ದಾಗ ಅದು ಇಲ್ಲಿ ಬಂದು ಗ್ರಾಮ ಪಂಚಾಯತಿನಲ್ಲಿ ನೀವು ಇದು ತೊಗೊಂಡು ಹೋಗಿರಿ, ಬಂದು ಪರ್ಮಿಷನ್ ತೊಗೊಂಡು ಹೋಗಿ ಇದು ಕೊಟ್ಟಿಗೆ ಮಾಡಿ, ಮತ್ತು ಸ್ವಚ್ಛತೆ ಇಟ್ಕೊಳ್ರಿ, ಮತ್ತು ಸೊಳ್ಳೆ ಗಿಳ್ಳೆ ಇಲ್ಲಿ ಬಂದು ಅಕ್ಕಪಕ್ಕದವರಿಗೆ ಇದು ಆಗುತ್ತೆ, ವಾಸನೆ ಬರ್ತೈತೆ ಅಂತ ಕಂಪ್ಲೇಂಟ್ ಮಾಡ್ತಾರೆ. ನೀವು ಕೊಟ್ಟಿಗೆ ಕಟ್ಟಬೇಕಾದ್ರೆ ಫಸ್ಟ್ ಗ್ರಾಮ ಪಂಚಾಯತಿಗೆ ಬಂದು ನೀವು ಇಲ್ಲಿ ಪರ್ಮಿಷನ್ ತೊಗೊಂಡು ಹೋಗಿ ಕೊಟ್ಟಿಗೆ ಕೊಡಬೇಕು ಅಂತ ಹೇಳ್ತೀವಿ ಸರ್ ನಾವು ಹೋಗಿ.
ತಾವೊಬ್ಬ ಪಶುಸಖಿಯಾಗಿ ತಮ್ಮ ಒಂದು ಗ್ರಾಮದ ಬಗ್ಗೆ ಹೇಳೋದಾದ್ರೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅಂತ ಹೇಳ್ತೀರಿ ತಾವು ನೋಡಿದಂಥದ್ದು?
ಹ್ಞೂ ಹ್ಞೂ ಸರ್ ತುಂಬ ಹಾಂ ಸರ್, ತುಂಬ ಚೆನ್ನಾಗಾಗಿದೆ ಸರ್. ಈಗ ಮೋದಿ ಬರ್ತಾರೆ ಅಂತ ತುಂಬ ಕಡೆ ತುಂಬ ಚೆನ್ನಾಗಿ ಮಾಡಿ ಪೇಂಟ್ ಎಲ್ಲ ಹೊಡೆಸಿ ತುಂಬ ಚೆನ್ನಾಗಿದೆ ಸರ್. ಇದು ಮತ್ತೊಂದು ಏನು ಗೊತ್ತಾ ಸರ್, ಇಲ್ಲಿ ಇದು ಬಯಲು ಮುಕ್ತ ಹಳ್ಳಿ ಅಂತ ವಾರ್ಡ್ ಬಂದಿದೆ, ಅವಾರ್ಡ್ ಬಂದಿದೆ ಸರ್ ನಮ್ಮ ಹಳ್ಳಿಗೆ. ತುಂಬ ಚೆನ್ನಾಗೈತೆ ಸರ್. ಇವ್ರು ಬಂದಮೇಲೆ ನಮ್ಮ ನ್ಯಾಮ ಸರ್ ಇದ್ದರು, ಅವ್ರು ಬಂದು ಆವಾಗ ಅವಾರ್ಡ್ ತೊಗೊಂಡು ಬಂದಿದ್ದರು. ಈಗ ಸವಿತಕ್ಕ ಅವರು ಇದ್ದಾರೆ, ತುಂಬ ಅವ್ರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್. ಎಲ್ಲರೂ ಹಾಕ್ತಿದ್ದಾರೆ ಅದು ಕಸ ಇಳುವರಿ ಎಲ್ಲ ಚೆನ್ನಾಗಿ ಆಗ್ತೈತೆ ಸರ್.
ಒಟ್ಟಲ್ಲಿ ತಮಗೆ ಸಂತೋಷ ಇದೆ ಈ ಗ್ರಾಮದ ಬಗ್ಗೆ ಹೇಳೋದಾದ್ರೆ.
ಹಾಂ ಸರ್, ತುಂಬ ಸಂತೋಷ ಐತೆ, ತುಂಬ ಸ್ವಚ್ಛತೆ ಐತೆ, ಅಂದರೆ ಎಲ್ಲ ಫೆಸಿಲಿಟಿ ಐತೆ ಸರ್ ಇಲ್ಲಿ. ಎಲ್ಲೋ ಹೊರಗೆ ಹೋಗಂಗಿಲ್ಲ ಹೊಳ್ಳೂರು ಬಿಟ್ಟು. ಅಲ್ಲೇ ಇಲ್ಲಿ ನಮ್ಮದು ಹುಬ್ಳಿ ಎಲ್ಲ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಇದೂ ಕೊಡ್ತಾಯಿದ್ದಾರೆ ಇವರು.
ಮಂಡಲಿಂದನೂ ತುಂಬ ಚೆನ್ನಾಗಿ ಇದು ಕೆಲಸ ಕೊಡ್ತಾ ಇದ್ದಾರೆ. ಅಂದರೆ ತುಂಬ ಚೆನ್ನಾಗೈತೆ ಸರ್, ಹೊರಗೆಲ್ಲೂ ಹೋಗೋಂಗಿಲ್ಲ.
ಒಳ್ಳೆಯದಮ್ಮ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಕೇಳುಗರೆ, ಹೊಳಲೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದಂತಹ ಗೀತಾ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಗ್ರಾಮ ಪಂಚಾಯಿತಿಯ ಒಂದು ವಿಚಾರದಲ್ಲಿ ಮಾತಾಡೋದಾದರೆ, ಈ ಸ್ವಚ್ಛ ಭಾರತ ಅಭಿಯಾನದ ವಿಚಾರದಲ್ಲಿ ಯಾವ ರೀತಿಯ ಒಂದು ಕಾರ್ಯಗಳನ್ನು ಮಾಡಿದ್ದಾರೆ, ಮುಂಚೆ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ, ತಾವು ಬಂದ ನಂತರದಲ್ಲಿ ಆಗಿರ್ತಕ್ಕಂಥ ಕೆಲಸಗಳೇನು, ಇದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಈ ಒಂದು ವಿಚಾರದಲ್ಲಿ ಇದು ಕೇಂದ್ರ ಸರ್ಕಾರದ ಅತಿ ಮುಖ್ಯವಾದ ಯೋಜನೆಗಳಲ್ಲಿ ಇದು ಕೂಡ ಒಂದು. ಈ ಒಂದು ಯೋಜನೆಯಲ್ಲಿ ತಮ್ಮ ಒಂದು ಹೊಳಲೂರು ವ್ಯಾಪ್ತಿಯಲ್ಲಿ ಯಾವ ರೀತಿಯಾದ ಕೆಲಸಗಳು, ಈ ಘನತ್ಯಾಜ್ಯ ನಿರ್ವಹಣೆ ಆಗಿರ್ಬೋದು, ಜನರ ಒಂದು ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಒಳಚರಂಡಿ ವ್ಯವಸ್ಥೆಗಳ ಬಗ್ಗೆ ಆಗಿರ್ಬೋದು, ಯಾವ ರೀತಿ ತಾವು ಮಾಡ್ತಾ ಇದ್ದಿದ್ದು, ಮುಂಚೆ ಯಾವ ಥರ ಇತ್ತು?
ಇವಾಗ ನಾನು ಬಂದಾಗ ಆಲ್ರೆಡಿ ಪ್ರಧಾನಮಂತ್ರಿ ಅವರು ಬರ್ತಾರೆ ಅಂತ ಅಂದ್ಬಿಟ್ಟು ಸಾಕಷ್ಟು ಕೆಲಸಗಳಾಗಿತ್ತು. ಹೊಳಲೂರು ಗ್ರಾಮ ಪಂಚಾಯಿತಿ ಒಂದು ಈಗ ಸಿಟೀಸ್ ಥರನೇ ಆಗಿದೆ, ಶಿವಮೊಗ್ಗ ನಗರ ಥರನೇ ಆಗಿದೆ. ಅದರಿಂದ ಇಲ್ಲಿ ಹೆಚ್ಚೆಚ್ಚು ಕಸ ಬರುತ್ತೆ. ಆ ದೃಷ್ಟಿಯಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ಫಸ್ಟು ನಮ್ಮ ಇಡೀ ಜಿಲ್ಲಾ ಪಂಚಾಯಿತಿ ಇಲ್ಲೇ ಎಸ್ ಡಬ್ಲ್ಯೂ ಎಮ್ ಒಂದು ಯೂನಿಟ್ ತೆಗಿಬೇಕು, ಈ ಥರ ಕಸಗಳನ್ನ ಹೊಸದಾಗಿ ವಿಂಗಡಣೆ ಮಾಡಿ ಅದನ್ನು ಸೂಕ್ತ ಕ್ರಮ ವಹಿಸಿ ಅದನ್ನು ವಿಲೇವಾರಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾನ್ಯ ಸಚಿವರಾಗಿದ್ದರು ಈಶ್ವರಪ್ಪ ಅವ್ರು ಸರ್. ಅವ್ರು ಬಂದಾಗ ಈ ಮೊಟ್ಟ ಮೊದಲು ಶಿವಮೊಗ್ಗ ಡಿಸ್ಟಿಕ್ಕಲ್ಲೇ ಮೊಟ್ಟ ಮೊದಲ ಬಾರಿಗೆ ಎಸ್ ಡಬ್ಲ್ಯೂ ಎಮ್ ಯೂನಿಟ್ನ ಇನಾಗ್ರೇಷನ್ ಮಾಡಿದ್ರು. ಇದಕ್ಕೆ ನಮ್ಮ ಆಗಿನ ಇದರಲ್ಲಿ ವೈಶಾಲಿ ಮೇಡಮ್ ಅವರಾಗಿದ್ದರು, ಎಲ್ ಸಿ ಇ ಒ ಮೇಡಮ್ ಆಗಿದ್ದರು. ಅವರು ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಮತ್ತು ಪ್ರಧಾನಮಂತ್ರಿಯವ್ರು ಬರ್ತಾರೆ ಅಂತ ಅಂದಾಗ ಹೆಚ್ಚು ಮುತುವರ್ಜಿ ವಹಿಸಿ ಇಡೀ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಸಾಕಷ್ಟು ಕೆಲಸಗಳು ಅಂದರೆ ಇದೇ ರೀತಿ ಇರಬೇಕು. ಪರ್ಟಿಕ್ಯುಲರ್ ಆಗಿ ಹೀಗೆ ಈಗ ಡ್ರೈನೇಜ್ ಇಲ್ಲೇ ಮಾಡಬೇಕು, ಏಕೆಂದರೆ ಹೆಚ್ಚೆಚ್ಚು ಕಸ ಇಲ್ಲೇ ಬರುತ್ತೆ, ಇಲ್ಲೇ ದ್ರವ ತ್ಯಾಜ್ಯ ಬರುತ್ತೆ, ಇಲ್ಲೇ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿ ಡ್ರೈನೇಜು. ಮತ್ತು ನಮ್ಮಲ್ಲಿ ಇಡೀ ಡಿಸ್ಟಿಕಲ್ಲಿ ಎಲ್ಲೂ ಇನ್ಲ್ಯಾಂಡ್ ಟ್ರೀಟ್ಮೆಂಟ್ ಇಲ್ಲ. ಇನ್ಲ್ಯಾಂಡ್ ಟ್ರೀಟ್ಮೆಂಟ್ ಅಂದರೆ ಒಂದು ಎಲ್ಲಿ ಹೆಚ್ಚು ಇದಾಗುತ್ತೋ, ನೀರು ಹೋಗುತ್ತೋ ಅದನ್ನು ಶುದ್ಧೀಕರಿಸಿ ಅದನ್ನು ಇತರ ಜಲಮೂಲಗಳಿಗೆ ಬಿಡೋದು, ಅದನ್ನು ಮಾಡಿದ್ದೀವಿ. ಮತ್ತು ಚರಂಡಿಗಳು ಮಾಡಿದ್ದೀವಿ, ಮನೆಗಳಿಗೆ ಸೋಕ್ಪಿಟ್ ಕೊಟ್ಟಿದ್ದೀವಿ.
ಜೊತೆಗೆ ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತ್ಯಾಜ್ಯ ನಿರ್ವಹಣೆ ಅನ್ನೋದು ಪ್ರಾಮುಖ್ಯತೆ ವಹಿಸುತ್ತೆ. ಈ ಒಂದು ತ್ಯಾಜ್ಯ ನಿರ್ವಹಣೆಯನ್ನು ಯಾವ ರೀತಿ ಮಾಡ್ತಾ ಇದ್ದೀರಾ?
ನಾವು ಪ್ರತಿದಿನ ನಮ್ಮದು ಕಸ ವಿಲೇವಾರಿ ಘಟಕದ್ದು ಸಿಬ್ಬಂದಿಗಳನ್ನ ಅವ್ರ ಮನೆಗಳಿಗೆ, ನಮ್ಮದೇ ಆಟೋ ಟಿಪ್ಪರ್ ಇದೆ, ಅದ್ರ ಮೂಲಕ ಕಳಿಸ್ತೀವಿ. ಎಲ್ಲ ಪ್ರತಿ ಮನೆಗಳಿಂದನೂ ಕಸಗಳನ್ನ ಸಂಗ್ರಹ ಮಾಡಿ ಅದನ್ನು ನಮ್ಮದು ಕಸ ವಿಲೇವಾರಿ ಘಟಕದಲ್ಲಿ ಸೆಗ್ರಿಗೇಷನ್ ಮಾಡ್ತೀವಿ. ಪ್ಲಾಸ್ಟಿಕ್ಕು, ವಾಟರ್ ಬಾಟ್ಲು ಏನೇ ಬಂದ್ರೂ ಅದು ಅದೇ ಸಪ್ರೇಟ್ ಸಪ್ರೇಟಾಗಿ ಸೆಗ್ರಿಗೇಷನ್ ಮಾಡ್ತೀವಿ. ಅದನ್ನು ಒಂದು ಸ್ವಲ್ಪ ಟೈಮ್ ಆದಮೇಲೆ ಎಲ್ಲ ಕಲೆಕ್ಟ್ ಆದಮೇಲೆ ಅದನ್ನು ನಾವು ಹರಾಜು ಮೂಲಕ ಮಾರ್ತೀವಿ.
ಜನರ ಒಂದು ಸಹಭಾಗಿತ್ವ ತಾವೊಬ್ಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಯಾವ ರೀತಿ ಇತ್ತು, ಯಾವ ರೀತಿ ಇರಬೇಕಾಗಿತ್ತು, ಯಾವ ರೀತಿ ಇದೆ ಅಂತ?
ಅಲ್ಲ, ಜನರು ಯಾವುದೇ ಹೊಸ ಕಾರ್ಯಕ್ರಮ ತಂದರೂ ಸ್ವಲ್ಪ ಆರಂಭದಲ್ಲಿ ಅದಕ್ಕೆ ವಿರೋಧ ಮಾಡ್ತಾರೆ. ಇದು ನಾವೇನಕ್ಕೆ ಕಸ ಕೊಡಬೇಕು, ನಾವು ನಮ್ಮ ಕಸ ಕೊಟ್ಟು ದುಡ್ಡು ಕೊಟ್ಟು ಕೊಡಬೇಕಾ ನಮಗೆ ಗ್ರಾಮ ಪಂಚಾಯತಿಗೆ ಅಂತ ಫಸ್ಟ್ ಅದು ಮಾಡ್ತಿದ್ರು. ಬಟ್ ಇವಾಗ ಅವ್ರ ಪ್ರ ಈಗ ಸ್ವಲ್ಪ ಮೂರು ನಾಲ್ಕು ವರ್ಷ ಆಗಿದೆ, ಅವ್ರಿಗೂ ಮನವರಿಕೆ ಆಗಿದೆ. ಯಾಕೆಂದರೆ ನಾವು ಕಸ ಕೊಟ್ಟರೆ ನಮ್ಮ ಸುತ್ತಮುತ್ತಲಿಂದ ಕ್ಲೀನಾಗಿರೋದು, ಅದಕ್ಕೆ ನಾವು ಕೊಡಬೇಕು ಅನ್ನೋದು ಇದಾಗಿದೆ. ಮತ್ತು ನಾವೇನಾದರೂ ಒಂದಿನ ಗಾಡಿ ಕಳಿಸ್ಲಿಲ್ಲ ಅಂದರೆ ಅವರೇ ಫೋನ್ ಮಾಡ್ತಾರೆ, ಇವತ್ತು ಕಸ ಗಾಡಿ ಬಂದಿಲ್ಲ ಅಂತ. ಮುಂಚೆಗಿಂತ ಈಗ ಸಾಕಷ್ಟು ತಿಳುವಳಿಕೆ ಬಂದಿದೆ ಜನಗಳಲ್ಲಿ.
ಈ ತಿಳುವಳಿಕೆ ಅಂತ ಅಂದಾಗ ತಾವು ಯಾವ್ಯಾವ ಕಾರ್ಯಕ್ರಮಗಳ ಮುಖಾಂತರವಾಗಿ ಅವರಿಗೆ ತಿಳುವಳಿಕೆಯನ್ನು ಮೂಡಿಸ್ತಾ ಹೋದ್ರಿ ಅಂತೀರಾ?
ಮೊದಲು ಬೀದಿ ನಾಟಕ ಎಲ್ಲ ಮಾಡ್ತಾಯಿದ್ದೋ. ಈಗ ಆಟೋದಲ್ಲಿ ನಾವು ಮನೆ ಮನೆಗೂ ಅಂದರೆ ಈ ಥರ ನೀವು ಕಸ ಕೊಡೋದ್ರಿಂದ, ಒಣ ಕಸ ಮತ್ತು ಹಸಿ ಕಸ ಎಲ್ಲ ಕೊಡೋದ್ರಿಂದ ನಿಮಗೆ ಉಪಯೋಗ ಹೆಚ್ಚು, ನಿಮ್ಮ ಪರಿಸರನೇ ಕ್ಲೀನಾಗಿರೋದು ಅನ್ನೋದ್ರ ಬಗ್ಗೆ ಎಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸಿಂದ ಹಿಡ್ದು ಮತ್ತು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಿಂದ ವಿವಿಧ I E C ಚಟುವಟಿಕೆಗಳ ಮೂಲಕ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ವಿ.
ಜೊತೆಗೆ ಈ ಒಂದು ಕಸ ತಗೊಳ್ತಕ್ಕಂಥವ್ರನ್ನ ಎಷ್ಟು ಜನನ ತಾವು ತಗೊಂಡಿದ್ದೀರಿ ಮತ್ತು ಅವರಿಗೆ ಒಂದು ಹಣದ ನಿರ್ವಹಣೆ ಬಗ್ಗೆ ಮಾತಾಡಿದ್ರೆ ತಾವು ಯಾವ ರೀತಿ ಹೇಳ್ತೀರಿ?
ಈಗ ಹಣನ ನಾವು ಅವ್ರು ಡೈರೆಕ್ಟಾಗಿ ಅವರಿಗೆ ಕೊಡಲ್ಲ, ಒಕ್ಕೂಟಕ್ಕೆ ಕೊಟ್ಬಿಡ್ತೀವಿ. ಅವರು ಒಕ್ಕೂಟದವರು ನಾಲ್ಕು ಜನ ತಗೊಂಡಿದ್ದಾರೆ, ಒಬ್ಬ ಡ್ರೈವರು, ಇನ್ನಿಬ್ಬರು ಕಸ ಸೆಗ್ರಿಗೇಷನ್ ಮಾಡೋರು, ಇನ್ನೊಬ್ಬರು ಕಸ ಕಲೆಕ್ಟ್ ಮಾಡೋರು. ಈ ನಾಲ್ಕು ಜನ ತಗೊಂಡಿದ್ದಾರೆ. ಅವ್ರಿಗೆ ಇಂತಿಷ್ಟು ಸಂಬಳ ಅಂತ ನಮ್ಮ ಗ್ರಾಮ ಪಂಚಾಯತಿ ರೆಸಲ್ಯೂಷನಲ್ಲಿ ಒಂದು ಡಿಸೈಡ್ ಮಾಡಿ ಸಂಘ ಒಕ್ಕೂಟಕ್ಕೆ ನಾವು ಸಂಬಳ ಕೊಟ್ಬಿಡ್ತೀವಿ, ಅವರು ಅವ್ರಿಗೆ ಸಂಬಳ ಕೊಡ್ತಾರೆ.
ಜೊತೆಗೆ ತಾವು ಅಭಿವೃದ್ಧಿ ಅಧಿಕಾರಿಯಾಗಿ ಇಲ್ಲಿನ ಅಧ್ಯಕ್ಷರಾಗಿರ್ಬೋದು ಅಂತಂದ್ರೆ ಚುನಾಯಿತ ಪ್ರತಿನಿಧಿಗಳ ತಮಗೆ ಸಪೋರ್ಟ್ ಯಾವ ರೀತಿ ಇದೆ, ಯಾವ ರೀತಿ ತಾವು ತಗೊಂಡಿದ್ದೀರಾ ಅಂತ ಹೇಳ್ತೀರಿ?
ಈಗ ನಾವು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಉತ್ತಮ ರೀತಿಯಾಗಿ ಅವರು ಸಹಕಾರ ಕೊಡ್ತಾ ಇದ್ದಾರೆ. ನಾವು ಇಲ್ಲೇ ಒಂದು ಡ್ರೈನೇಜ್ ಕ್ಲೀನ್ ಮಾಡಬೇಕು ಅಂತ ಅಂದರೆ ಏನಕ್ಕೆ ಅಂತ ಕೇಳಲ್ಲ, ನೀವು ಫಸ್ಟ್ ಅಲ್ಲಿ ಕ್ಲೀನ್ ಮಾಡಿಸಿ ಅಂತ ಹೇಳ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಷ್ಟೇ, ಬನ್ನಿ ಅಧ್ಯಕ್ಷರೇ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಚರಂಡಿ ಕ್ಲೀನ್ ಆಗಿಲ್ಲ ಅಂತ ನೋಡಿ ಬನ್ನಿ ಅಂತಂದರೆ ಅವರೇ ಬಂದು ಮುಂದೆ ನಿಂತು ಎಲ್ಲ ಮಾಡಿಸ್ತಾರೆ. ಮತ್ತು ಜನರಿಗೂ ಹೇಳ್ತಾರೆ, ಅಲ್ಲಲ್ಲಿ ಕಸ ಹಾಕಬೇಡಿ, ಈಗ ಡಂಪ್ ಮಾಡ್ತಾರಲ್ಲ ಅವ್ರಿಗೆಲ್ಲ ನಾವು ವಾರ್ನಿಂಗ್ ಕೊಟ್ಟು, ಈ ರೋಡ್ ಮಧ್ಯೆ ಎಲ್ಲ ಕಸ ಹಾಕಿರ್ತಾರೆ, ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಈ ಅಡಿಕೆ ಸಿಪ್ಪೆ ಎಲ್ಲ ಹಾಕ್ತಿದ್ರು ಮೊದಲು, ಇವಾಗೆಲ್ಲ ಅದು ನಿಂತಿದೆ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ಮತ್ತು ನಮ್ಮ ಅಧ್ಯಕ್ಷರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ.
ಈ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹೇಳೋದಾದರೆ ಯಾವ ರೀತಿ ಮುಂದಿನ ಒಂದು ಯೋಜನೆಗಳ ಬಗ್ಗೆ ತಾವು ಅಂದ್ಕೊಂಡಿದ್ದೀರಿ ಅಂತ?
ನಾವು ಇನ್ಲೈನ್ ಟ್ರೀಟ್ಮೆಂಟ್ನ ಇನ್ನೂ ನಾಲ್ಕೈದು ಕಡೆ ಮಾಡಬೇಕು. ಈಗ ನಾವು ಒಂದೇ ಕಡೆ ಮಾಡಿದ್ವಿ ಇನ್ಲೈನ್ ಟ್ರೀಟ್ಮೆಂಟು, ಇನ್ನೂ ನಾಲ್ಕೈದು ಕಡೆ ಈಗ ಹೊಳೆಗೆ ಡೈರೆಕ್ಟ್ ಹೋಗ್ತಿರೋದ್ರಿಂದ ಅದನ್ನು ನಾವು ಶುದ್ಧೀಕರಣ ಮಾಡೇ ಬಿಡಬೇಕು ಅಂದ್ಕೊಂಡು ಇನ್ನೂ ನಾಲ್ಕು ಇನ್ಲೈನ್ ಟ್ರೀಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮತ್ತು ಹೆಚ್ಚು ವೈಯಕ್ತಿಕ ಸೋಕ್ ಪಿಟ್ ಕೊಡಬೇಕು. ಅದು ಈಗ ಮನೆ ಹತ್ರನೇ ಇರೋದ್ರಿಂದ ಅದು ಹೆಚ್ಚು ಗಲೀಜು ನೀರು ನಮ್ಮ ಚರಂಡಿ ಮೂಲಕ ಹೋಗೋದಿಲ್ಲ, ಎಲ್ಲ ಡ್ರೈನೇಜ್ ಸೋಕ್ ಪಿಟ್ ಒಳಗಡೆನೆ ಹೋಗುತ್ತೆ. ಆ ಸೋಕ್ ಪಿಟ್ ಹೆಚ್ಚು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮದು ಘನತ್ಯಾಜ್ಯ ನಿರ್ವಹಣೆ ತುಂಬ ಚೆನ್ನಾಗಿ ನಡೀತಾ ಇದೆ.
ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮಗೆ ಸೌಲಭ್ಯಗಳು ಸಿಗಬೇಕು ಅನ್ನೋದು ತಾವೇನಾದ್ರು ಅನ್ಕೊಂಡಿದ್ದೀರಾ?
ಈಗ ನಾವು ನಿರ್ವಹಣೆ ಮಾಡೋದಕ್ಕೆ ನಾವು ಈಗ ವರ್ಗ ಒಂದರಲ್ಲೇ ಮಾಡ್ತಾ ಇದ್ದೀವಿ. ನಮ್ಗೆ ಸ್ವಲ್ಪ ಅದು ದುಬಾರಿ ಅನ್ನಿಸ್ತಾ ಇದೆ. ನಾವು ಈಗ ನಮ್ಮ ಕಂದಾಯ ಕಲೆಕ್ಟ್ ಆಗೋದ್ರಲ್ಲಿ ಶೇಕಡ ಒಂದು ಟ್ವೆಂಟಿ ಪರ್ಸೆಂಟ್ ಅದಕ್ಕೆ ನಾವು ಕೊಡ್ತಾ ಇದ್ದೀವಿ. ಇನ್ನು ಇದಕ್ಕೆ ಅಂತಲೇ ಸಪ್ರೇಟಾಗಿ ಇದಕ್ಕೆ ಅಂತಲೇ ಗೌರ್ಮೆಂಟಿಂದ ಫಂಡ್ ಬಂದಿದ್ದರೆ ಚೆನ್ನಾಗಿರ್ತಾ ಇತ್ತು.
ಒಳ್ಳೆಯದು ಮೇಡಮ್, ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ಇದುವರೆಗೆ ಹೊಳಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎನ್ನುವ ಮಾಹಿತಿಯನ್ನ ತಿಳ್ಕೊಂಡ್ರಲ್ಲ. ಮುಂದಿನ ವಾರ ಮತ್ತೊಂದು ಗ್ರಾಮ ಪಂಚಾಯಿತಿಯ ಮಾಹಿತಿಯನ್ನ ಕೇಳೋಣ. ಇದುವರೆಗೆ ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.